ಹಾಯ್ ಫ್ರೆಂಡ್ಸ್, ಎಲ್ಲಾದರೂ ಹೇಗಿದ್ದೀರಾ, ಆರಾಮಿದ್ರೆ ಅಂತ ತಿಳ್ಕೊಂಡಿನಿ. ಫ್ರೆಂಡ್ಸ್, ಕೆಲವು ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ನೋಡ್ಕೋಬೋದಿದ್ದ ಗೋಕಾಕ್ ಮಾರ್ಕೆಟ ಯಾವ ಥರ ಕೂಡೈತಿ ಅಂತೇಳಿ. ಇವತ್ತಿನ ದಿನಕ್ಕೆ ಮರಿಗೋಳ ಏನು ರೇಟ್ ಅದಾವು ಅಂತೇಳಿ ನೋಡು ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದಿಲ್ಲಿ ಮರಿಗಳು ಯಾವ ಥರ ಅದಾವ ಅಂತೇಳಿ. ಸೌಕರ್ ರೇಟ್ ಏನು ಹೇಳ್ತೀವಕ್ಕ?
ಎಂಟೂವರೆ ಆಯ್ತು.
ಎಂಟೂವರೆ ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸು. ಫೈನಲ್ ಏನು ಬಂದ್ರೆ ಕೊಡ್ತೇವೆ ನಾವು?
ಫೈನಲ್ ಆರು ಸಾವಿರ ಎಂಟುನೂರು ಬಂದ್ರೆ ಕೊಡ್ತಾರೆ.
ಆರು ಸಾವಿರದ ಎಂಟುನೂರು ತನಕ ಬಂದ್ರೆ ಕೊಡ್ತಾರೆ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದ ಅಂತೇಳಿ. ಇವತ್ತಿನ ದಿನಕ್ಕೆ ಈ ಥರ ರೇಟ್ ಅದಾವೆ ಫ್ರೆಂಡ್ಸ್. ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಮರಿ ಅದಾವೆ ಫ್ರೆಂಡ್ಸ್, ನೋಡ್ಕೋಬೋದು. ಇವು ಏನು ರೇಟ್ ಹೇಳ್ತಾರಂತ ನೋಡೋಣ ಫ್ರೆಂಡ್ಸ್. ಏನು ರೇಟ್ ಹೇಳ್ತೇವೆ ನಾವು?
ಹನ್ನೆರಡು ಹಂಗೆ.
ಹನ್ನೆರಡು ಸಾವಿರ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಇವನ್ನ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇವೆ ನಾವು?
ಇವು ಎರಡು ಎರಡು ಜೋಡಿ ಏನ ಹತ್ತುವರೆ ಹಂಗೆ ಬಂದ್ರೆ ಕೊಡ್ತಾನ. ಇದು ಒಂದ ಆದ್ರೆ ಹನ್ನೊಂದುವರೆ ಮುಂದೆ.
ಫ್ರೆಂಡ್ಸ್ ನೋಡ್ಕೋಬೋದು, ಇದು ಒಂದಾರ ಹನ್ನೊಂದುವರೆ ಕೊಡ್ತಾರತ್ತ, ಜೋಡಿಯಾರ ಹತ್ತೂರಿ ಹತ್ತೂರಿ ಹಂಗೆ ಕೊಡ್ತಾರೆ ಫ್ರೆಂಡ್ಸ್. ಇವ್ನು ಇಪ್ಪತ್ತೊಂದು ಸಾವಿರ ಕೊಡ್ತಾರ ಫ್ರೆಂಡ್ಸ್ ಒಂದು ಜೋಡಿ ನೋಡ್ಕೋಬೋದು ಫ್ರೆಂಡ್ಸ್. ಪ್ಯೂರ್ ಅಮೀನಗಡ ವೈಟ್ ಎಳಗ್ ಮರಿ ಫ್ರೆಂಡ್ ಬಂದ ನೋಡಿ ಫ್ರೆಂಡ್ಸ್ ಇಲ್ಲಿ ಗೋಕಾಕ್ ಮಾರ್ಕೆಟ್ಗೆ. ದೊಡ್ಡ ಸೈಜ್ ಅದ ನೋಡಿ ಫ್ರೆಂಡ್ಸ್ ಇವ. ಸಾವ್ಕಾರ ಏನು ರೇಟ್ ಹೇಳ್ತೀವ? ಹದಿನಾರು ಸಾವಿರ ಹಂಗೆ ಹೇಳ್ತಾರೆ ಫ್ರೆಂಡ್ಸ್. ಇವ್ನು ನೋಡ್ಕೋಬೋದು, ಎಲ್ಲ ಪ್ಯೂರ್ ಅಮೀನಗಡ ಎಳಗ ಮರಿದಾವ ಇವ, ದೊಡ್ಡ ಸೈಜ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ಇವ? ಹದಿನಾಲ್ಕು ಸಾವಿರ ಮ್ಯಾಗಾರ ಕೊಡ್ತಾರೆ ಫ್ರೆಂಡ್ಸ್. ಇವನು ನೋಡ್ಕೋಬೋದು, ಅಮೀನಗಡ ಎಳಗ ಮರಿದಾವ, ದೊಡ್ಡ ಸೈಜ್. ಗೋಕಾಕ್ ಮಾರ್ಕೆಟಿಗೆ ಬಂದಾವ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದು ಇಲ್ಲಿ ಎಳಗ ಮರಿದಾವ. ಅನಾರ ಏನು ರೇಟ್ ಹೇಳ್ತಾರ ಅಂತ ಕೇಳೋಣ. ಸಾವ್ಕಾರ ಏನು ರೇಟ್ ಹೇಳ್ತೀವ?
ಇವ ಹನ್ನೊಂದುವರೆ ಹಂಗ.
ಹನ್ನೊಂದುವರೆ ಸಾವಿರ ಹೇಳ್ತಾರೆ ಫ್ರೆಂಡ್ಸ್. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇವೆ ನಾವು?
ಇವ ಕೇಳ್ಬೇಕಲ್ಲ ಸರ್. ಅದಕ್ಕೆ ಹನ್ನೆರಡುವರೆ.
ಸಾವ್ಕಾರ ಏಳುವರೆ ಸಾವಿರಲೆ ಕೊಡ್ತಿ?
ಏ ಇಲ್ಲ.
ಹಾಂ, ಎರಡು ನೂರು ಕಡಿಮೆ ಎಂಟು ಸಾವಿರ ಸಾವ್ಕಾರ.
ಇಲ್ಲ.
ಮತ್ತೆ ಹೆಂಗಾರ ಕೊಡವ
ಹತ್ತುವರೆ ಹಂಗೆ ಹೋಯ್ತಾನ ಸುಮ್ಮ ಹನ್ನೆರಡುವರೆ ಹನ್ನೊಂದುವರೆ ಹೇಳ್ಕೊತ
ಸಾವ್ಕಾರ? ಒಂದು ಮಾತು ಕೇಳಿ ನಿಂಗೆ, ಎಂಟು ಸಾವಿರದ ಎರಡು ನೂರ್ಲೆ ಕೊಡ್ತೇನೆ?
ಹಾಂ ಕೇಳ. ಏ ಇಲ್ಲ.
ಹಾಂ, ಮತ್ತೆ ಹೆಂಗಾರ ಕೊಡವ?
ಹಾಂ, ಹತ್ತು ಸಾವಿರದ ಎರಡು ನೂರ ಹಂಗೆ ಹೋಯ್ತಾನ.
ಎಂಟು ಸಾವಿರ ನಾಲ್ಕುನೂರು ಹೆಂಗೆ ಆಯ್ತು ನೋಡೇನ
ಹತ್ತು ಸಾವಿರ ಹಂಗೆ ಹೋಯ್ತಾನೆ ಏನಾರ.
ನೋಡೇನ ಎಂಟು ಸಾವಿರ ನಾಲ್ಕುನೂರು ಹೆಂಗೆ ಐತಿ ಫ್ರೆಂಡ್ಸ್.
ಬರೀ ನಡ್ದಾಗ ಕೈ ಹೋಗ್ಯಾನ, ಬರೀ ಅಂಗಡಿ ನಿಗಾ ಐತಿ ಮರಿ ಅಣ್ಣ.
ನೋಡ್ಕೋಬೋದೇನ, ಹತ್ತು ಸಾವಿರದಂಗೆ ಹೇಳ್ತಾರೋ, ಎಂಟು ಸಾವಿರದ ನಾಲ್ಕುನೂರು ಹಂಗೆ ಕೇಳಿ ಫ್ರೆಂಡ್ಸ್. ಇವತ್ತಿನ ದಿನ ಮಾರ್ಕೆಟ್ ಈ ಥರ ಐತಿ ನೋಡ್ಕೋಬೋದು. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೌಕರ್ ಎಂಟೂವರೆ ಸಾವಿರ ಹಂಗೆ ಐತಾವ ನಮ್ಮ.
ಏ ಎರಡು ನೂರು ಕಡಿಮೆ ಹತ್ತರ ಹಂಗೆ ಹೋಯ್ತಾನ.
ಹಾಂ ಫ್ರೆಂಡ್ಸ್ ನೋಡ್ಕೋಬೋದು, ಎಳಗ ಮರಿದಾವಲ್ಲಿ ಅಮ್ಮಿನಗಡ. ಏನು ರೇಟ್ ಹೇಳ್ತಾರ ಅಂತ ಕೇಳೋಣ. ಅಣ್ಣ ಏನು ರೇಟ್ ಹೇಳ್ತೀವ?
ಹನ್ನೊಂದು ಇರ್ಲೇನು.
ಹನ್ನೊಂದುವರೆ ಸಾವಿರ ಹಂಗೆ ರೇಟ್ ಹೇಳ್ತಾರೆ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇವೆ ನಾವು?
ನಾನು ಒಂಬತ್ತುವರೆ ಮುಂದೆ ಬಂದ.
ಒಂಬತ್ತುವರೆ ಸಾವಿರ ಆರ ಕೊಡ್ತಾರೆ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದ ಅಂತೇಳಿ.
ಫ್ರೆಂಡ್ಸ್ ನೋಡ್ಕೋಬೋದು, ಕೆಂಪ ಎಳಗ ಮರಿದಾವ. ಎಂಟು ಸಾವಿರದ ಒಂದು ನೂರು ಆಗ್ಯಾವ ಫ್ರೆಂಡ್ಸ್, ನೋಡ್ಕೋಬೋದು. ಇವ ಮಾರ್ಕೆಟ್ ಇವತ್ತಿನ ದಿನಕ್ಕೆ ಈ ಥರ ಐತಿ, ನೋಡ್ಕೋಬೋದು. ಎಂಟು ಸಾವಿರದ ನೂರು ಆಗ್ಯಾವ ಫ್ರೆಂಡ್ಸ್ ಇವು. ಕೆಂಪ ಎಳಗ ಮರಿದಾವ ಫ್ರೆಂಡ್ಸ್ ಇವು. ಫ್ರೆಂಡ್ಸ್ ನೋಡ್ಕೋಬೋದು ಇಲ್ಲಿ ಟಗರ್ ಮರಿದಾವ. ಏನು ಹೇಳ್ತೀವಿ ಸೌಕರ್ಯವ? ರೇಟ್ ಏನು ಹೇಳ್ತೀವಿ? ಏಳು ಸಾವಿರದ ಎರಡು ನೂರು ಫ್ರೆಂಡ್ಸ್ ನೋಡ್ಕೋಬೋದು. ಇವನ್ನ ಏಳು ಸಾವಿರದ ಎರಡು ನೂರು ಹೇಳತ್ತಾರ ಅವ್ರನ್ನ ಫ್ರೆಂಡ್ಸ್ ನೋಡ್ಕೋಬೋದು. ಇವ ಎಳಗ್ ಮರಿ ಸೌಕರ್ಯ ಏನು ರೇಟ್ ಹೇಳ್ತೀವ?
ಎಂಟು ಹೆಂಗೆ ಅದು?
ಎಂಟೂವರೆ ಹಂಗೆ ಹೇಳ್ತಾರ. ಎರಡು ನೂರು ಕಡಿಮೆ ಆರು ಸಾವಿರಲ್ಲ ಕೊಡ್ತೇನೇನು? ಹಾಂ, ಮತ್ತೆ ಹೆಂಗಾರ ಕೊಡ್ತಿ ಹೇಳು ಸೌಕರ್, ಕೊಡೋದು ಹೇಳ.
ಎರಡು ನೂರು ಕಮ್ಮಿ ಏಳು ಸಾವಿರ ಕೇಳ್ತಾರಣ್ಣ.
ಆರು ಸಾವಿರಲ್ಲ ಕೊಡ್ತೇನಪ್ಪ. ಹಾಂ, ಆರು ಸಾವಿರಲೇ ಇಲ್ಲ ಫ್ರೆಂಡ್ಸ್ ನೋಡ್ಕೋಬೋದು. ನಾ ಆರು ಸಾವಿರಲೇ ಕೇಳಿ ಫ್ರೆಂಡ್ಸ್ ಮರಿಗಳು ನೋಡ್ಕೋಬೋದು ಇವ. ಏನು ರೇಟ್ ಹೇಳ್ತೇವೆ ಸೌಕರ್ಯವ?
ಎಲ್ಲ ಕೆಲಪ್ಪ ಕೇಳಪ್ಪ.
ಹಾಂ, ಎಲ್ಲ ಕೆಲ ರೀ. ಏನು ಹೇಳ್ತಿದ್ದೀವಿ?
ಎಂಟೂವರೆ ಹತ್ತು ಕೇಳು.
ಎಂಟು ಇರಲಿ ಹೇಳ್ತಾರೆ,
ಇಲ್ಲ ನೋಡಿ.
ಎಂಟು ಇರಲಿ ಹೇಳ್ತಾರೆ.
ಎಷ್ಟು ಬೇಕೇನ?
ನೋ
ಮೂವತ್ತು ಸಾವಿರ ರೂಪಾಯಿ.
ಬಂದಿಸ್ ಐದು ಗಂಡು ಮೇಕೆ ಇವೆ ಇಲ್ಲಿ. ಇವನ್ನ ಮೂವತ್ತು ಸಾವಿರ ಹೇಳ್ತಾರ ಫ್ರೆಂಡ್ಸ್.
ಭಾಳ ಬಂದಿದ್ವಿ ಎಲ್ಲ.
ನೋಡ್ಕೋ.